ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ಹಾಗೆ ಕರ್ನಾಟಕದಲ್ಲಿ ಎಲ್ಲಾ ಭಾಗದ ರೈತರು ಅದನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರ ಬಳಕೆ ಮಾಡ್ಕೊಂಡಿದ್ದಾರೆ ರೈತರು. ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್. ನಮ್ಮ ಹೆಸರು ಸೂರ್ಯಕಾಂತ್ ಗಾಯಕ್ವಾಡ್ ಅಂತ ಮೇಡಮ್.
ಇದು ಯಾವ ಊರು ಸರ್?
ಇದು ಕೋನ್ ಮೇಲ್ಕುಂದ ಮೇಡಮ್. ಇದು ಕೋನ್ ಇದು ಬಾಲ್ಕಿ ತಾಲೂಕಾ, ಬೀದರ್ ಜಿಲ್ಲಾ ಮೇಡಮ್.
ಓಕೆ, ಯಾವ?
ಇದು
ಓಕೆ ಸರ್. ಸೊ ನೀವು ನಮ್ಮ ಗೊಬ್ಬರವನ್ನ ಯಾವ ಬೆಳೆಗೆ ಬಳಕೆ ಮಾಡ್ಕೊಂಡಿದ್ದೀರಿ?
ಇದು ಕಬ್ಬಿಗಾಗಿ ಬಳಸಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಕಬ್ಬಿಗಾಗಿ ಇದು ಹೆಂಗೆ ಹಾಕೋದು ಅಂತಂದ್ರೆ ಒಂದು ಸಲ ನೀರು ಬಿಟ್ಟು ಅದಕ್ಕೆ ಜರ ಅಡಿ ಮೆತ್ತ ಮಾಡ್ಕೊಂಡು ಒಳಗೆ ನೇಗಿಲು ಹೊಡ್ಕೊಂಡು ಒಳಗೆ ಬಿಟ್ಟು ಹಿಂದಿಂದ ಆದ್ಮೇಲೆ ನೀರು ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನಪ್ಪ ಅಂದ್ರೆ ಕಬ್ಬು ನಮ್ಮದು ಹೋದ ಸಿಂಕಿನ ಈ ವರ್ಷ ಜರ ಇಳುವರಿಕೆ ಹೆಚ್ಚಿಗೆ ಬಂದು ಬಿಟ್ಟದ ನಮ್ಗೆ.
ಓಕೆ. ಸೊ ನೀವು ಯಾ ಎಷ್ಟು ದಿನ ಆದ್ಮೇಲೆ ಕೊಟ್ರಿ ಸರ್ ಕಬ್ಬಿಗೆ?
ನಾವು ಒಂದು ನಾಲ್ಕು ತಿಂಗಳು ಬಾದ್ ಕೊಟ್ಟಿನಿ ಮೇಡಮ್.
ನಾಲ್ಕು ತಿಂಗಳು ಬಾತ್ ಕೊಟ್ರಿ.
ಹಾಂ, ನಾಲ್ಕು ತಿಂಗಳು ಮಾಡಿ.
ಓಕೆ, ಎಷ್ಟು ಎಕರೆ ಇದೆ ಸರ್?
ಇದು ನಾಲ್ಕು ಎಕರೆ ಇದೆ ಮೇಡಮ್ ಇದು.
ನಾಲ್ಕು ಎಕರೆ.
ಹಾಂ,
ಎಷ್ಟು ಬ್ಯಾಗ್ ಬಳಕೆ ಮಾಡ್ಕೊಂಡ್ರಿ ನಮ್ದು?
ಇದು ಟೋಟಲು ನಾವು ಹದಿನೈದು ಬ್ಯಾಗು ತಂದೇವು ಮೇಡಮ್.
ಹಾಂ, ಓಕೆ, ಹದಿನೈದು ಬ್ಯಾಗ್ ಬಳಕೆ ಮಾಡ್ಕೊಂಡಿದ್ರಿ.
ಹಾಂ ಹಾಂ madam.
Okay sir. So ಇವಾಗ ಕಬ್ಬು ನೀವು ಕಟಾವ್ ಮಾಡ್ತಾ ಇದ್ದೀರಾ.
ಹಾಂ ಮೇಡಮ್.
ಸೊ ನಮ್ಮ ಗೊಬ್ಬರ ಹಾಕಿದ್ಮೇಲೆ ನೀವು ಬದಲಾವಣೆ ಏನೆಲ್ಲ ಗಮನಿಸಿದ್ರಿ ಸರ್?
ಬದಲಾವಣೆ ಮೇಡಮ್ ಅಂದ್ರೆ ಅವಾಗ ಪೈಲೆ ಎವ್ರೇಜು ಒಂದು ಕಮ್ಮಿ ಬರ್ತಾಯಿತ್ತು.
ಹ್ಮ್ ಹ್ಮ್
ಅದ್ರ ಬಾದು ನೋಡಮ್ಮ, ಆಗ ಬೇರೆ ಗೊಬ್ಬರ ಹಾಕಿದೆವು, ಅದಕ್ಕೆ ಗಣಿಕೆ ಭೀ ಕಮ್ಮಿ ಇತ್ತು, ಹೈಟ್ ಬರಲಿಲ್ಲ.
ಹ್ಮ್ ಹ್ಮ್
ಇವಾಗ ಏನಂತಂದ್ರೆ ಜರ ನಿಮ್ದು ಗೊಬ್ಬರ ಹಾಕಿನ ಬಾದ್ ಏನಪ್ಪ ಅಂತಂದ್ರೆ ಇದು ಹೈಟು ಆಯ್ತು, ಗಣಿಕೆ ಹೆಚ್ಚಿಗೆ ಬಡಸ್ಕೊಂಡದ, ಹೈಟು ಉದ್ದಕ್ಕೆ ಆಗ್ಯದ ಮೇಡಮ್, ದಪ್ಪ ಆಗ್ಯದ.
ಹ್ಮ್
ಅದ್ರ ಸಲುವಾಗಿ ಇದು ಗೊಬ್ಬರ ಸರಿಯಾಗ್ಯದ ಅಂತೇಳಿ ನಾವು ಹೇಳಕ್ ಬಯಸ್ತೀನಿ ಮೇಡಮ್.
ಹ್ಮ್ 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 ಓಕೆ ಸರ್, ಎಷ್ಟು ಗಣಿಕೆ ಬಂದಿದೆ ಸರ್?
ಇದು ಒಂದು ಮೂವತ್ತು ಎರಡು ಅವ ನೋಡು ಮೇಡಮ್. ಹಾಂ, ಮೂವತ್ತೆರಡು ರೀ.
ಮೂವತ್ತೆರಡು ಬಂದಿದೆ. ಓಕೆ ಓಕೆ. ಸೊ ನಿಮ್ಗೆ ಮೀನಲ್ಲಿ ಅಂದ್ರೆ ಸಾರಿ ಮೀನಿನ ಗೊಬ್ಬರ ಬಳಸ ಬಳಸೋದಕ್ಕಿಂತ ಮುಂಚೆ ಕೆಮಿಕಲ್ ಗೊಬ್ಬರ ಬಳಸ್ಕೊಂಡು ನೀವು ಕಬ್ಬಿಗೆ ಕೃಷಿ ಮಾಡ್ತಾ ಬರ್ತಾ ಇದ್ರಿ.
ಹೌದು ರೀ ಮೇಡಮ್.
ಸೊ ಆದ್ರೆ ಅದರಲ್ಲಿ ಅಂತಂದ್ರೆ ಎಲ್ಲ ಕರ್ನಾಟಕದಲ್ಲಿ ಎಲ್ಲಾ ರೈತರಿಗೂ ಕಾಣಸಿಗುವಂತದ್ದು ಒಂದು ಆ, ಬಿಳಿ ನೊಣ ಮತ್ತು ಗೊಣ್ಣೆ ಹುಳು.
ಗೊನ್ನೆ
ಸೊ ಆ ಬಾಧೆ ನಿಮ್ಮಲ್ಲಿ ನಮ್ ಗೊಬ್ಬರ ಬಳಕೆ ಮಾಡದ್ಮೇಲೆ ನಿಮ್ಗೆ ಕಾಣ್ಸಿಕ್ತಾ?
ಇಲ್ಲ ಮೇಡಮ್, ಅದು ಕಾಣಿಸಿಲ್ಲ. ಅದೇನು ಸಮ್ಮಿಲಿಗೆ ಏನು ಬರಲಿಲ್ಲ, ಏನಾಗಿಲ್ಲ ಗರ್ಭ ಅದು ಬಂದಿಲ್ಲ ಮೇಡಮ್ ಅದು ನಮ್ಮಲ್ಲಿ.
ಬಂದಿಲ್ಲ. ನೀವು ಅದಕ್ಕೆ ಅಂತ ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡ್ಕೊಂಡಿಲ್ಲ.
ಹ್ಞೂ ಇಲ್ಲ ಮೇಡಮ್, ಯಾವುದೂ ಮಾಡಿಲ್ಲ.
ಓಕೆ. ಸೊ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇದು ಗೊಬ್ಬರ ಏಕ್ದಮ್ ಚೆನ್ನಾಗಿದೆ, ಚಲೋ ಇದೆ. ಇದು ಎಷ್ಟು ಗೊಬ್ಬರದ ಅಂತಂದ್ರೆ ಇಳುವರಿಕೆ ಚಲೋ ಹೊಂಟದ ಮೇಡಮ್.
ಹ್ಮ್
ಆಯ್ತು, ಕಬ್ಬು ಸ್ಪೆಷಲ್ ಅಂದ್ರೆ ದಮ್ಮ ಬರ್ತದ, ಗಣಿಕೆ ಹೆಚ್ಚಿಗೆ ಬಡಸ್ತದ, ಉದ್ದಕದಾಗ ಹೈಟ್ ಆಗ್ಲತ್ತಾವ ಗಣಿಕೆ.
ಹ್ಮ್
ಅದೆಲ್ಲ ಸರಿಯಾಗಿ ಬಳಸಿದ್ರೆ ಏನದಪ್ಪ ಅಂದ್ರೆ ಕಬ್ಬಿಗೆ ಏಕ್ದಮ್ ಚಲೋ ಅದ ಅಂತ ನಾನು ಹೇಳಕ್ ಬಯಸ್ತೀನಿ ಮೇಡಮ್.
ಓಕೆ ಸರ್, ಈಗ ಬಳಸ್ಕೊಳ್ತಾ ಇರಿ, ಮತ್ತೆ ಬೇರೆ ರೈತರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಇದೆ.
ಹಾಂ, ಹೇಳ್ತೀನಿ ಮೇಡಮ್. ಸರಿ.
ಸೊ ಪ್ರೀತಿಯ ರೈತ ಬಾಂಧವರೇ, ಸರ್ ಹೇಳ್ದಾಗೆ ನಮ್ಮ ಗೊಬ್ಬರ ಹಾಕಿದ ನಂತರ ಅವರಿಗೆ ಗಣಿಕೆ ಹೆಚ್ಚಿಗೆ ಬಂದಿದೆ. ಸೊ ಈಗ ಏನ್ ಬರ್ತಾ ಇತ್ತು ಅದಕ್ಕೆ ಕೆಮಿಕಲ್ ಗೊಬ್ಬರ ಅವ್ರು ಹಾಕಿದ ನನ್ ಹಾಕಿದಾಗ ಬರ್ತಕ್ಕಂತ ಬರ್ತಾ ಇದ್ದಿದ್ದಕ್ಕಿಂತ ಹೆಚ್ಚಿಗೆ ಇವಾಗ ಅವರು ಪಡ್ಕೊಂಡಿದ್ದಾರೆ ಒಂದು. ಎರಡನೇದು, ಸೊ ಕಬ್ಬಿನಲ್ಲಿ ಕಾಣಸಿಗುವಂತ ಹುಳ ಬಾಧೆ ಆಗಿ ಕೀಟ ಬಾಧೆ, ಈ ಗೊಣ್ಣೆ ಹುಳ ಆಗಿರ್ಬೋದು, ಮತ್ತೆ ನಮ್ಮ ಬಿಳಿ ನೊಣ ಆಗಿರ್ಬೋದು, ಸೊ ಇವೆಲ್ಲವೂ ಯಾವುದೇ ಅವರ ಹೊಲದಲ್ಲಿ ಕಾಣಸಿಕ್ಕಿಲ್ಲ. ಸೊ ಅದಾದ ನಂತರ ಇವರು ಓವರ್ ಆಲ್ ನಾಲ್ಕು ಎಕರೆಗೆ ಹದಿನೈದು ಬ್ಯಾಗ್ ಅನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಇವರು ಆರ್ಗ್ಯಾನಿಕ್ ರೈತರಲ್ಲ, ಸೊ ಇವರು ಕೆಮಿಕಲ್ ಗೊಬ್ಬರವನ್ನ ಬಳಸ್ಕೊಂಡು ಕೃಷಿ ಮಾಡ್ತಕ್ಕಂತ ಇದ್ದವರು. ಸೊ ಅದಕ್ಕಾಗಿ ಏನ್ ಮಾಡಿದ್ರು, ಸಡನ್ ಆಗಿ ಅದನ್ನ ಸ್ಟಾಪ್ ಮಾಡೋ ಹಾಗಿಲ್ಲ ನಾವು. ಸೊ ಹಾಗಾಗಿ ಓವರ್ ಆಲ್ ಹದಿನೈದು ಬ್ಯಾಗ್ ಅಲ್ಲಿ ನಾಲ್ಕು ಎಕರೆಗೆ ಒಂಬತ್ತು ಬ್ಯಾಗ್ ನಮ್ಮ ಮೀನಿನ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಇನ್ನ ಮಿಕ್ಕಿದ ಬ್ಯಾಗ್ಗಳನ್ನ ಕೆಮಿಕಲ್ ಅನ್ನ ಮಿಕ್ಸ್ ಮಾಡಿ ಹಾಕೊಂಡಿದ್ದಾರೆ. ಸೊ ಹಾಗಾಗೇನೆ ಅವರಿಗೆ ಒಂದು ವರ್ಷದಲ್ಲಿ ಇಳುವರಿ ಏನಿದೆ ಅದು ಸರಾಸರಿ ಬಂದಿರುವಂತದ್ದು. ಸೊ ಸರ್, ಫಸ್ಟ್ ನೀವು ಕಟಾವ್ ಮಾಡಿದಾಗ ಎಷ್ಟು ಬಂತು, ಸೆಕೆಂಡ್ ಟೈಮ್ ಮಾಡಿದಾಗ ಎಷ್ಟು ಬಂತು?
ಇಲ್ಲಿ ಶುರು ಬಂದಾಗ ಮೇಡಮ್ ನಾಲ್ಕು ಎಕರ್ದಾಗ ಒನ್ ಟ್ವೆಂಟಿ ಫೈವ್ ಸುತ್ತ ಬಂದೆ ಮೇಡಮ್. ಅದ್ರ ಅದು ಸೆಕೆಂಡ್ ಬಂದಾಗ ಅಂತಂದ್ರೆ ಒನ್ ಸತ್ತರ ಸುತ್ತ ಬಂದಿದೆ.
ಸೆಕೆಂಡ್ ಟೈಮ್ ಹ್ಮ್
ಅದ್ರ ಮೇಲೆ ಇವಾಗ ಏನಂತಂದ್ರೆ ಏಕ್ಸೋ ನವ್ವತ್ತು ಬಂದಂಗೆ ಬಂದೆ ಮೇಡಮ್.
ಓಕೆ. ಸೊ ನಿಮ್ಗೆ ಅಂದ್ರೆ ಓವರ್ ಆಲ್ ಕಬ್ಬಿನ ಕೃಷಿಯಲ್ಲಿ ಕಡಿಮೆ ಬರ್ತಾ ಇರ್ಬೇಕು, ಹೌದಾ, ವರ್ಷದಿಂದ ವರ್ಷಕ್ಕೆ.
ಹಾಂ ಮೇಡಮ್, ಹಾಂ ಇದು ಗೊಬ್ಬರ ಹಾಕಿದ ಬಾದ್ ಇದೇ ಎವರೇಜ್ ಹೆಚ್ಚಿಗೆ ಕೊಟ್ಟು ಮೇಡಮ್ ನಮಗೆ.
ಬಟ್ ನಿಮ್ಗೆ ಈ ಗೊಬ್ಬರ ಹಾಕಿದ್ನ ಅವರೇಜ್ ಹೆಚ್ಚಿಗೆ ಆಗ್ತಾ ಇದೆ.
ಹಾಂ
ಓಕೆ, ಅಂದ್ರೆ ನೀವು ಪ್ರತಿ ಸಲ ಅಂದ್ರೆ ನಾಲ್ಕು ತಿಂಗಳು ಒಮ್ಮೆ ಕೊಡ್ತಾ ಬಂದಿದ್ರೆ ಗೊಬ್ಬರನ ಇನ್ನು ಹೆಚ್ಚಿಗೆ ಇಳುವರಿ ನೀವು ಪಡ್ ಹ್ಮ್ ಹ್ಮ್
ಇಲ್ಲ ಮೇಡಮ್, ಒಂದೇ ಹಾಂ ಒಂದೇ ಸಲ ಕೊಟ್ಟಿದ್ದೇವೆ ರೀ ಮೇಡಮ್. ಡಬಲ್ ಕೊಟ್ಟರೆ ಏನಂತ ಇಳುವರಿ ಹೆಚ್ಚಿಗೆ ಬರ್ತೇನೋ, ಆದ್ರೆ ನಮ್ಮ ಕುಣೆಲ್ ಕಡೆಯಿಂದ ಏನಂದ್ರೆ ಒಂದೇ ಸಲ ಕೊಟ್ಟು ಬಿಟ್ಟಿದ್ದೇವೆ ನಿಮ್ಗೆ.
ಹ್ಮ್ ಹ್ಮ್ ಓಕೆ. ಸೊ ಪ್ರೀತಿಯ ರೈತ ಬಾಂಧವರೇ, ನೀವು ನಾವ್ ಹೇಳ್ದಾಗೆ ಚಾರ್ಟ್ ಮಾಡಿದೀವಿ ಒಂದು, ನಾನು ಯೂಟ್ಯೂಬ್ ಅಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ ಆಕ್ಚುಲಿ. ಸೊ ಅದ್ರ ಪ್ರಕಾರ ನೀವು ಬಳಕೆ ಮಾಡ್ಕೊಂಡ್ರಿ ಅಂದ್ರೆ ಇಳುವರಿ ನಿಮ್ಗೆ ಹೆಚ್ಚಿಗೆ ಬರ್ತದೆ. ಸೊ ಇವಾಗ ಏನ್ ಸರ್ಗೆ ಕಟಾವ್ ಮಾಡಿ ಒಂದು first time, second time, third time ಬಂದಿದೆ, ಆಕ್ಚುಲಿ ಅದು ಕಡಿಮೆ ಆಗ್ತಾ ಬರ್ಬೇಕು, ಆದ್ರೆ ಅದು ಸರಾಸರಿ ಬಂದಿರುವಂತದ್ದು ಇಲ್ಲಿ ನೀವು ಆ, ಗಮನಿಸಬಹುದಾಗಿದೆ. ಸೊ ಹಾಗಾಗಿ ನೀವು ಏನ್ ಇವಾಗ ಕೆಮಿಕಲ್ ಬೆಳ್ತಾ ಹಾಕಿ ಬೆಳೆಸ್ತಕ್ಕಂಥ ರೈತರಿದ್ರೆ ಸೊ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಒಂದು ಎಕರೆಗೆ ನೀವು ನಾಲ್ಕು ಬ್ಯಾಗ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ರೆ ಎರಡು ಬ್ಯಾಗ್ ಕೆಮಿಕಲ್ ಹಾಕಿ ಇನ್ನ ಮೂರು ಬ್ಯಾಗು ನಮ್ಮ ಮೀನಿನ ಗೊಬ್ಬರವನ್ನ ಬಳಕೆ ಮಾಡ್ಕೊಳ್ಳಿ. ಹಾಗೆ ನಾವು ಹೇಳಿದ ಹಾಗೆ ಬಳಕೆ ಮಾಡ್ಕೊಳ್ಳಿ. ಜೊತೆಗೆ ಆರ್ಗ್ಯಾನಿಕ್ ಮಾಡ್ತಿರ್ತಕ್ಕಂಥ ರೈತರಿದ್ರೆ ನಮ್ಮದನ್ನ ಡೈರೆಕ್ಟ್ ಆಗಿ ನೀವು ಮೂರು ಬ್ಯಾಗನ್ನ ಎಕರೆಗೆ ಬಳಸ್ಕೊಳ್ಬೋದಾಗಿದೆ. ಸೊ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂ ನಮ್ಮನ್ನ ಸಂಪರ್ಕಿಸಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ನಂಬರ್ ಇರುತ್ತೆ. ಸೊ ಹಾಗಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.